ನೋಡಿ, ಇವಾಗ ಇದು ಹುರಿದು ಆಗ್ತಾ ಐತೆ. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಗುರುವಾರ, ನಾಳೆ ಆಷಾಢ ಶುಕ್ರವಾರ, ಮೂರನೇ ಆಷಾಢ ಶುಕ್ರವಾರ ಇದೆಯಲ್ಲ, ಹಾಗಾಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ದೇವ್ರ ಪಾತ್ರೆ ಎಲ್ಲ ತೊಳೆದಾಯ್ತು. ಹಾಗಾಗಿ ಸ್ವಲ್ಪ ಮಧ್ಯಾಹ್ನ ಲೈಟಾಗಿ ಇತ್ತು ಊಟ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಅಂತ ಹೇಳ್ತೀವಲ್ಲ, ಬೆಳಗ್ಗೆದು ಅಥವಾ ಉಳಿದಿರೋ ಸಾಂಬಾರು, ಅದಕ್ಕಾಗಿ ಸ್ವಲ್ಪ ಲೈಟ್ ಇತ್ತು ಊಟ. ಹಾಗೆ ಬೇಗ ಮಾಡೋಣ ಅಡುಗೆನ ಅಂತೇಳಿ ಮಳೆ ಬರ್ತಿದೆ ಲೈಟಾಗೆ, ಹಾಗಾಗಿ ಹುರುಳಿಕಾಳು ಸಾಂಬಾರು ಮಾಡ್ತಾ ಇದ್ದೀನಿ. ಹುರುಳಿಕಾಳು ಉಪ್ಸಾರಲ್ಲ. ನಮ್ಮ ಕಡೆ ಸಾಮಾನ್ಯವಾಗಿ ಹುರುಳಿಕಾಳನ್ನ ಹುರಿದು ನಾವು ಕೀರೆ ಸೊಪ್ಪು ಅಂತ ಹೇಳಿ ಬೆಳೀತಾರಲ್ಲ, ಅದರಲ್ಲಿ ಸಾಂಬಾರು ಮಾಡ್ತೀವಿ, ಉಪ್ಸಾರು ಮಾಡ್ತೀವಿ, ಉಪ್ಸಾರು ಖಾರ ಮತ್ತು ಉಪ್ಸಾರು. ನಾನಿವತ್ತು ಇಲ್ಲಿ ಹುಳಿ ಸಾರನ್ನ ಮಾಡ್ತಾ ಇದ್ದೀನಿ. ಮಸಾಲೆ ಹಾಕಿ ಚೆನ್ನಾಗಿರುತ್ತೆ, ಸ್ವಲ್ಪ ಹುಳಿ ಮುಂದೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ನಿಮಗೂ ಕೂಡ ಈ ರೆಸಿಪಿನ ಶೇರ್ ಮಾಡ್ತೀನಿ. ನಾನು ಹಬ್ಬದಲ್ಲಿ ಸೀರೆ ತಂದಿದ್ದೆ, ಆ ಸೀರೆ ತೋರಿಸಿಲ್ಲ, ನಾಳೆ ತೋರಿಸ್ತೀನಿ ಆ ಸೀರೆನ ಹೇಗಿದೆ ಅಂತೇಳಿ. ಇವಾಗ ರೆಸಿಪಿನ ತೋರಿಸ್ತೀನಿ. ಮೊದಲು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಎಷ್ಟೇ ಈ ಹುರುಳಿಕಾಳಲ್ಲಿ ಅಷ್ಟೇ, ಎಷ್ಟೇ ಕ್ಲೀನ್ ಮಾಡಿದ್ರು ಒಂದೊಂದು ಇದು ಸಿಕ್ಕೇ ಸಿಗುತ್ತೆ ಕಲ್ಲುಗಳು, ಏನು ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಒಂದು 2ರಿಂದ 3 ಸಲನಾದರೂ ನೀಟಾಗಿ ಸೋಸ್ಬಿಟ್ಟು ಆಮೇಲೆ ಅದನ್ನ ಕ್ಲೀನ್ ಮಾಡ್ಕೊತೀನಿ. ಏನಿಲ್ಲ, ಇದು ಬೆಳೆದಿರೋಂಥದ್ದು ಹುರುಳಿಕಾಳು, ನಮ್ಮ ಅಕ್ಕ ಅವರು ಬೆಳೆದ್ಬಿಟ್ಟು ನನಗೂ ಕೂಡ ಕೊಡ್ತಾರೆ ಹುರುಳಿಕಾಳು ಮಾತ್ರ. ಆ ಹುರುಳಿಕಾಳು ಏನು ಬೆಳೀತಾರೆ ಅದ್ರಲ್ಲಿ ಒಂದೊಂದು ಸ್ವಲ್ಪ ನನಗೊಂದು ಸ್ವಲ್ಪ ಕೊಡ್ತಾರೆ ಅವರನ್ನು. ಹುರುಳಿಕಾಳು ಸ್ವಲ್ಪ ಜಾಸ್ತಿನೇ ಇದೆ ನಮ್ಮ ಮನೇಲಿ, ಮೊಳಕೆನಾದ್ರೂ ಕಟ್ಟಬೇಕು, ಮರ್ತೋಗ್ಬಿಡ್ತೈತೆ. ಮೊದ್ಲೆಲ್ಲ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಸಾಂಬಾರ್ ಮಾಡೋದು ಯಾರು ಮಾಡ್ತಾರಪ್ಪ ಅಂತ ಹೇಳ್ಬಿಟ್ಟು ಯಾವಾಗ್ಲೂ ಹುರುಳಿಕಾಳು ಮೊಳಕೆ ಕಟ್ಟೋದು ಅಥವಾ ಎಲ್ಲ ಕಾಳು ಮಿಕ್ಸ್ ಮಾಡಿ ಮೊಳಕೆ ಕಟ್ತಿದ್ದೆ. ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗೈತೆ, ವಾರಕ್ಕೊಂದ್ಸಲ ಈ ಮೇಲೆ ಮೊಳಕೆ ಕಾಳನ್ನ ಕಟ್ತೀನಿ. ಈಗ ರೆಸಿಪಿ ಸೂಟ್ ಮಾಡ್ತೀನಿ. ನಾನು ಇವಾಗ ಈ ಕುಕ್ಕರಲ್ಲೇ ಸಾಂಬಾರು ಮಾಡೋದ್ರಿಂದ ಹುರುಳಿಕಾಳನ್ನ ಇದರಲ್ಲೇ ಹುರ್ಕೊಂತೀನಿ. ಕಾಳನ್ನ ಹುರಿದ್ಬಿಟ್ಟು ಆಮೇಲೆ ತೊಳ್ಕೊತೀನಿ. ನೋಡಿ, ಇವಾಗ ಇದು ಹುರ್ದು ಆಗ್ತಾ ಐತೆ. ಎರಡು ಕಲರ್ ಇದೆ, ರೆಡ್ಡು ಮತ್ತು ಎರಡು ಕಲರ್ ಇರೋದ್ರಿಂದ ರೆಡ್ ಕಲರ್ ಆಲೆ ಹುರುಳಿ ಹುರಿದಾಗಿರೋ ಥರ ಕಾಣಿಸ್ತೈತೆ. ಹಾಗೆಯೇ ಇದನ್ನು ನಮಗೆ ಚಿಕ್ಕ ವಯಸ್ಸಲ್ಲಿ ಸ್ನ್ಯಾಕ್ಸ್ ರೀತಿನೂ ಕೂಡ ಹುರಿದು ಕೊಡ್ತಾಯಿದ್ರು. ಇದ್ರ ಜೊತೆಗೆ ಸ್ವಲ್ಪ ಕುಸುಲಕ್ಕಿ ಹುರಿಯೋದು ಮತ್ತು ಎಳ್ಳನ್ನ ಹುರಿದ್ಬಿಟ್ಟು ಮತ್ತು ಹುರುಳಿಕಾಳು ಇದನ್ನೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಖಾರ ಹಾಕ್ಬಿಟ್ಟು ಕೊಡ್ತಿದ್ರು. ಇದೇ ನಮಗೆ ಸ್ನ್ಯಾಕ್ಸ್ ಅವಾಗ ಚಿಕ್ಕ ವಯಸ್ಸಲ್ಲಿ. ಹಾಗೆ ನಾನು ಹಾಸ್ಟೆಲಲ್ಲಿ ಬೆಳೆದಿದ್ರಿಂದ ಹಾಸ್ಟೆಲ್ಗೂ ನಮ್ಮವ್ವ ಈ ಥರ ಹುರ್ದಿ ಕೊಡೋದು. ಹಾಸ್ಟೆಲಲ್ಲಿ ಇರಬೇಕಾದ್ರೆ ಸ್ವಲ್ಪ ಸ್ವಲ್ಪ ತಿನ್ನು ಅಂತೇಳಿ. ಹುರುಳಿಕಾಳು ಅಂದ್ರೇ ಒಂಥರ ಚೆಂದ, ಚೆನ್ನಾಗಿರುತ್ತೆ ಹುರುಳಿಕಾಳು. ಹುರುಳಿಕಾಳು ಚಟ್ನಿ ಕೂಡ ಮಾಡ್ತಾರೆ. ಅದನ್ನು ಮುಂದೆ ಒಂದು ದಿವಸ ಯಾವುದಾದ್ರೂ ಮಾಡಿ ತೋರಿಸ್ತೀನಿ. ಇವಾಗ ಇದಾಗಿದೆ. ಇದನ್ನು ನಾನು ಒಂದು ಬೌಲ್ಗೆ ಹಾಕ್ಕೊಂಡು ಇದನ್ನು ತೊಳ್ಕೊತೀನಿ ಆರಿದ್ಮೇಲೆ. ಇವಾಗ ಮಸಾಲೆ ರೆಡಿ ಮಾಡ್ಕೊತೀನಿ. ಇಲ್ಲಿ ನಾನು 2 ಟೊಮೊಟೊ ಹಾಕೊತಾ ಇದ್ದೀನಿ. ನೀವು ಒಂದು ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಹುಣಸೆ ಹುಳಿನೂ ಕೂಡ ಹಾಕೊಬೋದು. ನಾನು ಒಂದೇ ಒಂದು ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಒಂದು ಈರುಳ್ಳಿನೂ ಕೂಡ ಹಾಕೊತಾ ಇದ್ದೀನಿ. ಕಾಯಿ ತುರಿ ನಿಮಗೆ ಸಾಂಬಾರ್ಗೆ ಯಾವ ಥರ ಬೇಕೋ ಆ ಥರ ಕಾಯಿ ತುರಿನ ಹಾಕೊಬೇಕು. ಇನ್ನು ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ 1-2 ಟೇಬಲ್ ಸ್ಪೂನ್ ಹಾಕೊತೀನಿ ನಾನು, ಸಾಕು. ಇಷ್ಟನ್ನು ಹಾಕ್ಬಿಟ್ಟು ಇವಾಗ ನೀಟಾಗಿ ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ.
ಇವಾಗ ಮಸಾಲೆ ರುಬ್ಬಾದ್ಮೇಲೆ ನಾನು ಇದಕ್ಕೆ ಆವಾಗಲೇ ಕುಕ್ಕರಲ್ಲಿ ಹುರುಳಿಕಾಳು ಹುರಿದಿದ್ನಲ್ಲ ಅದೇ ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕರ್ಬೇವಿನ ಸೊಪ್ಪು ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ನೀವು ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ಳಿ. ಹಾಗೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ಒಂದು ಸಣ್ಣ ಈರುಳ್ಳಿನ ಕೂಡ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋ ತನಕನೂ ಫ್ರೈ ಮಾಡ್ಕೊಬೇಕು. ನಾನು ಇದಕ್ಕೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಎರಡನ್ನೂ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ಆಲೂಗೆಡ್ಡೆ ಮಾತ್ರ ಸಿಪ್ಪೆ ತೆಗೆದು ನೀಟಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅದು ಫ್ರೈ ಆದಮೇಲೆ ನಾವು ಹುರುಳಿಕಾಳನ್ನ ಹುರಿದಿಟ್ಕೊಂಡಿದ್ವಲ್ಲ ಅದನ್ನ ನೀಟಾಗಿ ತೊಳೆದ್ಬಿಟ್ಟು ನಾನು ಹಾಕ್ಕೊತಾ ಇದ್ದೀನಿ. ಅದನ್ನು ಕೂಡ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಹುರುಳಿಕಾಳು ಸಾಂಬಾರೇ ಒಂಥರ ಸ್ಮೆಲ್ಲು ಚೆನ್ನಾಗಿರುತ್ತೆ. ಅದರಲ್ಲೂ ಹುರಿದ್ಬಿಟ್ಟು ಮಾಡಿದ್ರೆ ಸಾಂಬಾರಂತೂ ಸಿಕ್ಕಾಪಟ್ಟೆ ಘಮ ಘಮ ಅಂತ ಇರುತ್ತೆ ಮನೇಲೆಲ್ಲ ಕೂಡ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ಹಾಗೆ ನಾನು ಏನು ರುಬ್ಬಿಟ್ಕೊಂಡಿದ್ದೆ ಮಸಾಲೆ ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಫ್ರೈ ಆದಮೇಲೆ ನಿಮಗೆ ಸಾಂಬಾರು ಯಾವ ಅದಕ್ಕೆ ಬೇಕೋ ಅದಕ್ಕೆ ನೋಡಿ ನೀರು ಹಾಕ್ಕೊಬೇಕು. ಅತಿಯಾಗಿ ತೆಳ್ಳಗಿದ್ರೂ ಚೆನ್ನಾಗಿರಲ್ಲ, ಅಥವಾ ಅತಿಯಾಗಿ ಗಟ್ಟಿ ಇದ್ರೂ ಕೂಡ ಚೆನ್ನಾಗಿರಲ್ಲ. ಒಂದು ಮೀಡಿಯಮ್ ಆಗಿದ್ದರೆ ಚೆನ್ನಾಗಿರುತ್ತೆ. ಯಾಕಂದರೆ ನಾನಿಲ್ಲಿ ಇವತ್ತು ಮುದ್ದೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗಟ್ಟಿ ಇರಲಿ ಅಂತೇಳಿ ನಾನು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡಿಲ್ಲ. ನಿಮಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಬದನೆಕಾಯಿ ಕೂಡ ಹಾಕ್ಕೊತಾ ಇದ್ದೀನಿ. ನಾವು ಮೊದಲೇ ಬದನೆಕಾಯಿನ ಫ್ರೈ ಮಾಡಬೇಕಾದ್ರೇ ಹಾಕೊಂಡ್ಬಿಟ್ರೆ ಅಲ್ಲೇ ಬೆಂದೋಗ್ಬಿಟ್ಟಿರುತ್ತೆ. ಅಷ್ಟರಲ್ಲಿ ನಾವು ಕುಕ್ಕರ್ ವಿಸಲ್ ಕೂಗೋಷ್ಟರಲ್ಲೇ ಮೊಸರಾದಂಗೆ ಆಗ್ಬಿಡುತ್ತೆ. ಅದಕ್ಕೆ ನಾನು ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ. ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ನೀಟಾಗಿ ಒಂದು ಮಿಕ್ಸ್ ಕೊಟ್ಕೊತಾ ಇದ್ದೀನಿ. ಇವಾಗ ಇದನ್ನು 2ರಿಂದ 3 ವಿಸಲ್ನ ಕೂಗಿಸ್ಕೊಬೇಕು. ಹುರುಳಿಕಾಳು ಹುರಿದಿರೋದ್ರಿಂದ ಬೇಗನೆ ಬೆಂದ್ಬಿಡುತ್ತೆ, ಜಾಸ್ತಿ ಟೈಮ್ ತಗೊಳ್ಳಲ್ಲ ಅಂತಲೇ ಹೇಳ್ಬೋದು.
ಹುರುಳಿಕಾಳು ಸಾಂಬಾರ್ ರೆಡಿ. ಶ್ರಾವಣ್ಯ ಬಂದ್ಬಿಟ್ಟು ಇದನ್ನು ಚಿಕನ್ ಸಾಂಬಾರಾ ಅಂತ ಕೇಳ್ತಾಳೆ. ಅವಳಿಗೆ ಎಲ್ಲ ಚಿಕನ್ ಸಾಂಬಾರ್ ತರಾನೇ ಕಾಣಿಸ್ತದೆ.
ಹೌದು ಫ್ರೆಂಡ್ಸ್, ಹೌದು. ನಾನು
ಹೇಳು.
ಕಾರ್ನಿವರಸ್, ಅದಕ್ಕೆ ಯಾವಾಗಲೂ ಚಿಕನ್ ತಿಂತಾ ಇರಬೇಕು ಅನಿಸ್ತಿದೆ.
ಏನೇನೇನ?
ಕಾರ್ನಿವರಸ್.
ಹಾಗಂದ್ರೆ?
ಬರೀ ಚಿಕನ್ ತಿಂತಾ ಕೂತ್ಕೊಂಡಿರ್ತದೆ ಒಳ್ಳಿ ಸಿಂಹ ಥರ.
ಏನು ಅದ್ರ ಹೆಸರೇನು?
ಕಾರ್ನಿವರಸ್.
ನನ್ನ ಬಾಯಲ್ಲೇ ಬರ್ತಾ ಇಲ್ಲ ಕಣೆ ಅದು.
ಕಾರ್ ನೀ ವರಸ್.
ಕಾ ನೀ ವರಸ್. ಅದು ಏನ್ ಪ್ರಾಣಿ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ.
ಕಾರ್ನಿವರಸ್, ಸಿಂಹ, ಹುಲಿ ಅದು.
ಇವಾಗ ಅದ್ರ ಜೊತೆಗೆ ಮುದ್ದೆಗೂ ಕೂಡ ಇಟ್ಟಿದ್ದೀನಿ. ಸಾಂಬಾರ್ ರೆಡಿ ಆಯಿತು. ಮುದ್ದೆ ಮಾಡಿಬಿಟ್ಟು ರೈಸ್ ಏನು ಮಾಡೋಂಗಿಲ್ಲ, ರೈಸ್ ಐತೆ ಸ್ವಲ್ಪ, ಮುದ್ದೆ ಒಂದು ಮಾಡಿದ್ರೆ ಸಾಕು.
ಅಮ್ಮ, ನಿನ್ ಮಗಳು ಬಿರಿಯಾನಿ.
ಮುದ್ದೆ ಮಾಡ್ಕೊತೀನಿ.
ಅಮ್ಮ, ನಿನ್ ಮಗ
ರೆಡಿ ಆಯಿತು, ಮುದ್ದೆ ಮಾಡಿದ್ದೀನಿ. ಶ್ರಾವಣ್ಯ ಬಿಸಿನೀರು ಬೇಕಂತೆ, ಬಿಸಿನೀರು ಕಾಯಿಸ್ತವಳೆ. ಬಿಸಿ ಬಿಸಿ ಮುದ್ದೆ, ಹುರುಳಿಕಾಳು ಸಾಂಬಾರ್.
ಚಿಕ್ಕ ಸಾಕು ನನಗೆ.
ಈ ಮಳೆಗಂತೂ ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೀವು. ಹೇಳ್ಬಿಡ್ತೀನಿ ಹೇಗಿದೆ ಅಂತ. ಬಿಸಿನೀರು ಕಾಯಿಸ್ತಾಳೆ, ಬಟ್ ಉಗುರು ಬೆಚ್ಚಗೆ ಕಾಯಿಸ್ಕೊಂಡು ಕುಡಿಯೋದು. ಒಂದ್ ಸ್ವಲ್ಪ ಬಿಸಿ ನೀರು ಕುಡಿಬೇಕಲ್ವ ಈ ಚಳಿಲಿ.
ಉಗುರು ಬೆಚ್ಚಗೆ ಸಾಕು.
ಸಖತ್ತಾಗೈತೆ, ಒಂದ್ಸಲ ಟ್ರೈ ಮಾಡಿ, ಈ ಚಳಿ ಟೈಮಲ್ಲಿ ಟ್ರೈ ಮಾಡಿ, ಸೂಪರ್ ಆಗಿರ್ತದೆ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ನಾಳೆ ಇದೇ ವಿಡಿಯೋನ ಕಂಟಿನ್ಯೂಷನ್ ಮಾಡ್ತೀನಿ. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಳೆ ವಿಡಿಯೋನ ಈಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಆಷಾಢ ಶುಕ್ರವಾರ, ಮೂರನೇ ಆಷಾಢ ಶುಕ್ರವಾರ. ಮನೆ ಕೆಲಸ ಎಲ್ಲ ಆಯಿತು. ಹಾಗೆ ದೇವ್ರ ಮನೆ ಪೂಜೆ ಒಂದು ಮಾಡಬೇಕು. ನಿನ್ನೆನೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವಾಗ ನೀಟಾಗಿ ಹೂವೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡಿಬಿಡ್ತೀನಿ. ಆಲ್ರೆಡಿ ನಿನ್ನೆ 8 ಗಂಟೆಗೆ 10 ನಿಮಿಷ ಇದೆ ಅಷ್ಟೇ. ತಿಂಡಿ ದೋಸೆ ಹಿಟ್ಟಿತ್ತು, ಹಾಗಾಗಿ ದೋಸೆ ಹಿಟ್ಟು ಹಾಕೊಟ್ಬಿಟ್ಟು ಒಂದು ಸ್ವಲ್ಪ ಸಾಂಬಾರಿದೆ, ಅದರಲ್ಲೇ ಕಳಿಸ್ತೀನಿ. ಅವಳು ಕಳಿಸಾದ್ಮೇಲೆ ಶ್ರಾವಣಿನ ನಮಗೆ ತಿಂಡಿ ಮಾಡ್ಕೊತೀನಿ. ನೋಡಿ, ಜಿಡಿ ಜಿಡಿ ಮಳೆ, ತುಂಬ ಏನು ಬರ್ತಾಯಿಲ್ಲ, ಜಿಡಿ ಜಿಡಿ ಮಳೆ ನಿನ್ನೆಯಿಂದನೇ ಪುನಃ ಸ್ಟಾರ್ಟ್ ಆಗೈತೆ. ಬನ್ನಿ ಇವಾಗ ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಕ್ಲೀನ್ ಏನು ಆಗಿದೆ, ಬರೀ ಹೂ ಮುಡಿಸಿ ದೀಪಗಳಿಗೆ ಎಣ್ಣೆ ಹಾಕ್ಬಿಟ್ಟು ದೀಪ ಹಚ್ಚೋದಷ್ಟೇ. ಸ್ಟಾರ್ಟ್ ಮಾಡ್ತೀನಿ ಇವಾಗ.
ಇವಾಗ ಪೂಜೆ ಎಲ್ಲ ಮುಗಿಸಿ ನಾನು ದೋಸೆ ಹಾಕೋಣ ಅಂತೇಳಿ ಬಂದೆ. ಅಷ್ಟರಲ್ಲಿ ಶ್ರಾವಣ್ಯ ಅಮ್ಮ ಪಡ್ಡುನೇ ಮಾಡಿಕೊಡಿ ಅಂತ ಹೇಳಿದ್ಲು. ಹಾಗಾಗಿ ಇಲ್ಲಿ ಪಡ್ಡುಗೆ ರೆಡಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ಪಡ್ಡು ರೆಸಿಪಿನ ತೋರಿಸಿದ್ದೀನಿ ನಾನು. ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡು ಒಂದು ಕ್ಯಾರೆಟು ಮತ್ತು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಸಬ್ಸಿಗೆ ಸೊಪ್ಪಿದ್ರು ಕೂಡ ಹಾಕೊಂಡ್ರು ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಅವಳಿಗೆ ಪಡ್ಡು ಮಾಡಿಕೊಡ್ತಾಯಿದ್ದೀನಿ.
ಸ್ವಲ್ಪ ಪಡ್ಡು ಅಂದರೆ ಸ್ವಲ್ಪ ಜಾಸ್ತಿನೇ ಇಷ್ಟ ಅವಳಿಗೆ. ಸ್ಕೂಲ್ಗೆ ಸ್ವಲ್ಪ ಟೈಮ್ ಆಯಿತು, ಹಾಗಾಗಿ ಆದ್ರೂ ಅವಳು ಬಿಡ್ತಾ ಇಲ್ಲ, ಒಂದೆರಡು ಎಕ್ಸ್ಟ್ರಾನೇ ತಿಂತಾಳೆ ಅಂತಲೇ ಹೇಳ್ಬೋದು. ಹಾಗೆ ಬಾಕ್ಸ್ ಕೂಡ ಹಾಕ್ಕೊಡ್ತಾ ಇದ್ದೀನಿ. ನನಗೂ ಕೂಡ ಪಡ್ಡು ಅಂದ್ರೇ ಇಷ್ಟ, ದೋಸೆಗಿಂತ ಪಡ್ಡುನೇ ಇಷ್ಟ. ಬಟ್ ರಾಗು ಪಡ್ಡು ತಿನ್ನೋದಿಲ್ಲ, ದೋಸೆ ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ದೋಸೆ 2 ಅಥವಾ 3 ಎಷ್ಟಂದರೆ 3 ತಿಂತಾರೆ, ಇಡ್ಲಿ ಬೇಕಾದ್ರೆ ತಿಂತಾರೆ. ಹಾಗಾಗಿ ಅವರಿಗೆ ಬಂದು ನಾನು ಚಿತ್ರಾನ್ನ ಮಾಡಿಕೊಡೋಣ ಅಂತೇಳಿ ಈಗ ಶ್ರಾವಣಿನ ಫಸ್ಟು ಸ್ಕೂಲಿಗೆ ಬಿಟ್ಬಿಟ್ಟು ಬಂದ್ಬಿಡ್ತೀನಿ. ಅವಳಿಗೆ ಜಡೆ ಕೂಡ ಹಾಕಿಲ್ಲ ನಿನ್ನ, ಹಾಗೆ ಜಡೆ ಹಾಕ್ಬಿಟ್ಟು ಸ್ಕೂಲಿಗೆ ಬಿಟ್ಟು ಬಂದ್ಬಿಟ್ಟು ನಾನು ಚಿತ್ರಾನ್ನ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀನಿ ಅವ್ರಿಗೆ. ಹಾಗೆ ಇವತ್ತು ದೇವಸ್ಥಾನಕ್ಕೂ ಕೂಡ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ನಾನು ಮತ್ತು ನಮ್ಮ ಮನೆ ಪಕ್ಕದ ಶ್ರುತಿನೂ ಇಬ್ಬರೂ. ಹಾಗೆ ಶ್ರಾವಣಿನ ಬಿಟ್ಟು ಬಂದು ಸ್ವಲ್ಪ ಲೆಮನ್ ರೈಸ್ ಮಾಡ್ತಾಯಿದ್ದೀನಿ ಅಷ್ಟೇ ಸಿಂಪಲಾಗೆ. ಚಿತ್ರಾನ್ನ ಅಂದರೆ ನಮಗೆ ತುಂಬಾ ಇಷ್ಟ. ಚಿತ್ರಾನ್ನ ಪುಳಿಯೋಗರೆ ಎರಡೂ ಅಷ್ಟೇ. ಬಿಸಿ ಅನ್ನಕ್ಕಾದರೆ ಇಷ್ಟ ಆಗುತ್ತೆ, ತಂಗ್ಳನ್ನಕ್ಕೆ ನನಗೆ ಅಷ್ಟು ಇಷ್ಟ ಆಗಲ್ಲ ಚಿತ್ರಾನ್ನ. ಹಾಗಾಗಿ ಸ್ವಲ್ಪ ಬಿಸಿ ಅನ್ನಕ್ಕೆ ಅನ್ನ ಕಲಸಿದ್ನಲ್ವ, ಹಾಗಾಗಿ ಆಲ್ಟ್ ಬಾಕ್ಸ್ಗೆ ಹಾಕಿಡ್ತಾ ಇದ್ದೀನಿ. ಸ್ವಲ್ಪ ಆರೋಗ್ಬಿಡುತ್ತೆ ಅವ್ರು ರಾಗು ಬರೋಷ್ಟರಲ್ಲಿ ಅಂತ. ಅಷ್ಟರಲ್ಲಿ ಒಂದು ಎಡವಟ್ಟು ಕೂಡ ಮಾಡಿಕೊಂಡೆ ನಾನು. ಎಣ್ಣೆ ಕೂಡ ಮೈ ಮೇಲೆ ಚೆಲ್ಕೊಂಡ್ಬಿಟ್ಟೆ ಡ್ರೆಸ್ ಮೇಲೆ. ಈಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಒಂದು ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೊರಡ್ತೀವಿ.
ಇವಾಗ ಸ್ವಲ್ಪ ಚಿತ್ರಾನ್ನ ಎಲ್ಲ ಮಾಡಿದ್ದಾಯಿತು, ಹಾಗೆ ಪಾತ್ರೆ ಇತ್ತು ಸ್ವಲ್ಪ ತೊಳೆದ್ಬಿಟ್ಟು ಇವಾಗ ನಾನು ಮತ್ತು ಪಕ್ಕದ ಮನೆಯ ಶ್ರುತಿ ನನ್ನ ಫ್ರೆಂಡ್ ಇಬ್ಬರು ಉತ್ನಾಳಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವು ಹೋದ ವಾರ ಎಲ್ಲ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಹಾಗಾಗಿ ಇವತ್ತು ಉತ್ನಾಳಮ್ಮನ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲೇ ಹತ್ರ ನಮಗೆ ರಿಂಗ್ ರೋಡಲ್ಲಿ ಒಂದೇ ರೋಡ್ ಏಕ. ಹಾಗೆಯೇ ನಾನು ಅವರು ಇಬ್ಬರು ಹೋಗಿ ಬರ್ತೀವಿ. ಹೋಗ್ತಾ ವೀಡಿಯೋ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಏನು ಜೋರಾಗಿ ಬೀಸ್ತಾ ಇದೆ ಶ್ರುತಿ ಗಾಳಿ ಅಲ್ವಾ? ಇನ್ನೊಂದು ಸ್ವಲ್ಪ ಹೊತ್ತಾಗಬೇಕು, ಇಲ್ಲೂ ರಶ್ ಆಯ್ತಾರೆ. ಸ್ವಲ್ಪ ಜನ ಏನ್ ಮಾಡ್ತಾರೆ ಗೊತ್ತಾ, ಆಶೆ ಇದು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋದವ್ರು ಇಲ್ಲಿಗೆ ಬಂದು ಹೋಯ್ತಾರೆ ರೆಗ್ಯುಲರ್ ಆಗಿ.
ನೋಡಿ ಇಲ್ಲೂ ಕೂಡ ಎಲ್ಲರೂ ನಿಂಬೆಹಣ್ಣು ದೀಪ ಹಚ್ಚೋದಿಕ್ಕೆ ಮತ್ತು ಬೆಲ್ಲದ ದೀಪ ಹಚ್ಚೋದಿಕ್ಕೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು ಆಷಾಢ ಶುಕ್ರವಾರನ ಮೈಸೂರಲ್ಲಿ. ಅದರಲ್ಲೂ ಈ ದೇವಿ ದೇವಸ್ಥಾನಗಳ ಅಲಂಕಾರಗಳನ್ನ ನೋಡೋದೇ ಒಂದು ಚಂದ ಅಂತಲೇ ಅನ್ಬೋದು. ಹಾಗೆ ಈ ದೇವರು ಸ್ವಲ್ಪ ಡೌನಲ್ಲಿರೋದ್ರಿಂದ ಮುಂದೆಗಡೆಗೆ ಹೋಗೋ ತನಕ ಗರ್ಭಗುಡಿಲಿರೋ ದೇವ್ರು ಕಾಣೋದಿಲ್ಲ. ಹಾಗೆ ಅಲ್ಲಿ ದರ್ಶನ ಮುಗಿಸ್ಕೊಂಡು ಬಂದಮೇಲೆ ಇಲ್ಲೂ ಕೂಡ ಚಾಮುಂಡಿ ಬೆಟ್ಟದ ಥರನೇ ಒಂದು ಉತ್ಸವ ಮೂರ್ತಿನ ಇಟ್ಟಿದ್ದಾರೆ. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು. ಹಾಗಾಗಿ ಇಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಹಾಗೆ ಈ ದೇವಸ್ಥಾನದಲ್ಲಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನದ ಊಟ ಎಲ್ಲ ಕೂಡ ಕೊಡ್ತಾ ಇದ್ರು. ಹಾಗೆ ನಾವು ಕೂಡ ಹೋದ್ವಿ, ನಮಗೆ ತಿಂಡಿ ಸಿಕ್ತು. ಹಾಗೆ ಪಲಾವು ಮತ್ತು ಮೊಸರನ್ನ, ಕೇಸರಿ ಭಾತು. ನನಗಂತೂ ಕೇಸರಿ ಭಾತ್ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಿ ಆದ್ರೂ ಇಲ್ಲಿ ಎರಡೆರಡು ಟೈಮ್ ಕೇಳಿ ಕೇಳಿ ಬಡಿಸ್ತಾ ಇದ್ರು. ಮಾಮೂಲಿ ಊಟದ ಹಾಲು ಇರುತ್ತಲ್ಲ, ಅಲ್ಲೇನೆ ಕೊಡ್ತಾಯಿದ್ರು ಪ್ರಸಾದನ. ಹಾಗೆ ಹೊರಗಡೆನೂ ಕೂಡ ತುಂಬ ಜನ ಈ ವರ್ಷ ಈ ವಾರ ತುಂಬ ಕಡೆ ಪ್ರಸಾದನ ಕೊಡ್ತಾಯಿದ್ರು. ಮೈಸೂರಲ್ಲಿ ಹೆಂಗೆ ಅಂದರೆ ಆಟೋ ಸ್ಟ್ಯಾಂಡ್ ಇರ್ಬೋದು, ಡಿಪೋ ಸ್ಟ್ಯಾಂಡ್ ಇರ್ಬೋದು, ಅಥವಾ ಹೋಟೆಲ್ಗಳ ಮುಂದೆ ಎಲ್ಲ ಕಡೆನೂ ಪ್ರಸಾದನ ಕೊಡ್ತಾ ಇರ್ತಾರೆ ಆಷಾಢ ಶುಕ್ರವಾರದಲ್ಲಿ. ಹಾಗೆ ನಾಳೆ ಕೂಡ ಅಂದರೆ ಆಷಾಢ ಶುಕ್ರವಾರ ಭಾನುವಾರ ಅಮ್ಮನವ್ರದ್ದು ಹುಟ್ಟುಹಬ್ಬ ಕೂಡ ಇದೆ. ಹಾಗಾಗಿ ಅದು ಕೂಡ ಗ್ರ್ಯಾಂಡಾಗೆ ಮಾಡ್ತಾರೆ ಮೈಸೂರಲ್ಲಿ. ಇವಾಗ ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಸೀರೆ ತೊಗೊಬಂದೆ ಅಂತ. ಸೀರೆ ತೋರಿಸಿರ್ಲಿಲ್ಲ, ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಸೀರೆನ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದೇ ನಾನು ತಂದಿರುವಂಥ ಸೀರೆ. ನಾನು ಹೋದ ವಿಡಿಯೋದಲ್ಲಿ ಎರಡು ಸೀರೆ ಇಟ್ಕೊಂಡಿದ್ನಲ್ಲ, ಆ ಎರಡು ಸೀರೆನೂ ತಗೊಳ್ಳಿಲ್ಲ, ಯಾಕಂದರೆ ಆ ಥರ ಸಿಮಿಲರ್ ನನ್ನ ಹತ್ರ ಆಲ್ರೆಡಿ ಇತ್ತು. ಹಾಗಾಗಿ ನಾನು ಅದನ್ನು ತಗೊಳಕ್ಕಾಗಲಿಲ್ಲ. ನೋಡಿ, ಇದೇ ನನಗೆ ಅಂದರೆ ಈ ಕಲರ್ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ನಾನು ಈ ಕಲರ್ನ ತಗೊಬಂದೆ. ಮತ್ತು ಬ್ಲೌಸ್ ಬಂದು ಗ್ರೀನ್ ಕಲರ್ ಬಂದಿದೆ, ಹಾಗೆ ನೇರಳೆ ಕಲರು ಸೀರೆ ಇರೋದು ಫುಲ್ಲು. ಒಳಸರ್ಗು ಅನ್ನೋದು ಪ್ಲೈನ್ ಇದೆ. ನೀನು ಇದ್ದ ಸೀರೆ ಫುಲ್ ಪೂರ್ತಿ ಇದೇ ಥರ ಬರುತ್ತೆ ಸೀರೆ. ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು, ಹಾಗಾಗಿ ನಾನು ತಗೊಬಂದೆ. ಅಂದರೆ ಸೀರೆ ವಿಚಾರದಲ್ಲಿ ಎಲ್ಲರನ್ನೂ ಒಪ್ಸೋಕ್ಕಂತೂ ಆಗೋದಿಲ್ಲ. ಏನಪ್ಪ ಇಂಥ ತೊಗೊಂಡಿದ್ದಾಳೆ ಅನ್ನೋರು ಇರ್ತಾರೆ, ಕೆಲವರು ಓ ಚೆನ್ನಾಗಿದೆ ಅನ್ನೋದು ಇರ್ತಾರೆ. ನನಗೆ ಇಷ್ಟ ಆಯಿತು, ಪರ್ಸ್ನಲಿ ನನಗೆ ಇಷ್ಟ ಆಯಿತು, ಹಾಗಾಗಿ ನಾನು ತಗೊಬಂದೆ. ನಾನು ಇದು 5ನೇ ವರ್ಷದ್ದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಗೊತಾ ಇರೋದು. ಫಸ್ಟೆಲ್ಲ ನಾನೇನು ಸೀರೆ ಎಲ್ಲ ತಗೋತಾ ಇರಲಿಲ್ಲ, ಸಿಂಪಲಾಗೆ ಮಾಡ್ತಾಯಿದ್ದೆ. ನೋಡಿ, ನಾನು ಇದಕ್ಕೆ 3,500 ಕೊಟ್ಟಿದ್ದೀನಿ. ಸರಿಯಾಗಿ ಅಲ್ಲಿ ಬಿಲ್ ಕಾಣಿಸ್ಲಿಲ್ಲ, ಯಾಕಂದರೆ ಮೇಲ್ಗಡೆ ಬ್ಲೂ ಕಲರ್ ಲೈಟ್ ಇದೆ. ಹಾಗೆ ನಾನು ಈ ಸೀರೆನ ವರಮಹಾಲಕ್ಷ್ಮಿ ಹಬ್ಬದ ದಿನ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇದು ಹೋದ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ದು. ಇದು ಬಂದು 2000 ಚಿಲ್ಲರೆ ಇತ್ತು ಹೋದ ವರ್ಷ. ಈ ವರ್ಷ ಬಂದು ಅದು 1800, 1,500ಕ್ಕೆಲ್ಲ ಸಿಗ್ತಿದೆ ಈ ಥರದ ಸೀರೆಗಳು. ಯಪ್ಪ, ಎಷ್ಟು ಸೀರೆಗಳು ಕಣ್ಣಿಗೆ ಬೇಕಾದ ಸೀರೆಗಳು ಕಾಣಿಸ್ತಿದ್ದಾವೆ. ಒಂದೊಂದು ರೈಟ್ ಇಷ್ಟ ಆದರೆ ಕ್ವಾಲಿಟಿ ಇಷ್ಟ ಆಗಲ್ಲ, ಕ್ವಾಲಿಟಿ ಇಷ್ಟ ಆದರೆ ರೈಟ್ ಇಷ್ಟ ಆಗಲ್ಲ. ಯಪ್ಪ, 18, 19, 20, 25 ಸಾವಿರ ರೂಪಾಯಿಗೆ ಎಷ್ಟು ದೊಡ್ಡ ದೊಡ್ಡ ಬಾರ್ಡ್ರ್ ಇರೋ ಸೀರೆಗಳೆಲ್ಲ ಇದೆ. ನನಗೆ ಪರ್ಸ್ನಲಾಗಿ ಅಷ್ಟೊಂದು ದುಡ್ಡು ಇನ್ವೆಸ್ಟ್ ಮಾಡೋಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಸೀರೆಗೆ ಸ್ವಲ್ಪ ಕಡಿಮೆ ರೇಟಲ್ಲೇ ನಾನು ತೊಗೊತೀನಿ. ಏನಿದ್ರು ಒಂದು 5 ಒಳಗಡೆನೆ ಯಾವಾಗಲೂ ಅಷ್ಟೇ. ನೋಡಿ, ಈ ಸೀರೆಗೆ ನಾನು 2180 ರೂಪಾಯಿ ಕೊಟ್ಟಿದ್ದೀನಿ. ಈಗೆಲ್ಲ ಇದು 1,500 ರೂಪಾಯಿಗೆಲ್ಲ ಸಿಗ್ತಾ ಇದೆ ಜಾರ್ಜೆಟ್ ಸೀರೆ ಅಂತಲೇ ಹೇಳ್ಬೋದು. ಹಾಗೆ ಆ ಸೀರೆಗಳನ್ನೆಲ್ಲ ಎತ್ತಿಟ್ಟು ಒಂದು ಆಪಲ್ ತಿನ್ನೋಣ ಅಂತೇಳಿ ಆಪಲ್ನ ತಿಂತಾಯಿದ್ದೆ. ನಮ್ಮನೇಲಿ ರೆಗ್ಯುಲರಾಗಿ ನಾನು ಯಾವಾಗಲೂ ಹಿಂಗೇನೆ ಮೇಲ್ಗಡೆ ಎಲ್ಲ ಒರಿತೀನಿ ಈ ಥರ. ಏಕೆಂದರೆ ಮೇಣದ ಬತ್ತಿಲಿ ಡಿಪ್ ಮಾಡ್ತಾರೆ ಇದನ್ನು ಸ್ಟೋರ್ ಮಾಡೋಕ್ಕೆ ಅಂತೇಳಿ ನಾನು ಯಾವುದೋ ಒಂದು ಇದರಲ್ಲಿ ಓದಿದ್ದೆ, ಇನ್ಸ್ಟಾಗ್ರಾಮಲ್ಲೋ ಎಲ್ಲೋ ಒಂದು ಕಡೆ ಓದಿದ್ದೆ, ಬಟ್ ಅದು ನನಗೆ ಜ್ಞಾಪನ ಇಲ್ಲ. ಈ ಥರ ಒರಿಬೇಕಾದ್ರೆ ನಾನು ನಾರ್ಮಲಾಗಿ ಇಷ್ಟೊಂದು ಬರೋದಿಲ್ಲ ಯಾವುದ್ರಲ್ಲೂ. ಇದ್ರಲ್ಲಿ ನೋಡಿ ಎಷ್ಟು ಬಂದಿದೆ ಅಂದರೆ ಅದು ಚಾಕಲ್ಲಿ ಎಷ್ಟು ನಾನು ಸ್ಕ್ರ್ಯಾಚ್ ಮಾಡ್ತಾಯಿದ್ದೀನೋ ಅಷ್ಟು ಬರ್ತಾನೆ ಇದೆ ಮೇಣದ ಬತ್ತಿ ಥರನೇ. ಹಾಗಾಗಿ ದೊಡ್ಡವರೇ ಆಗ್ಬೋದು, ಚಿಕ್ಕವರೇ ಆಗ್ಬೋದು, ಯಾರಿಗೆ ಮಕ್ಳಿಗೆ ಯಾರಿಗೆ ಆದ್ರೂ ಈ ಥರ ಒರೆದು ನೀಟಾಗಿ ಅಥವಾ ಸಿಪ್ಪೆ ಫುಲ್ಲು ತೆಗೆದ್ಬಿಟ್ಟು ತಿಂದರೂ ಪರವಾಗಿಲ್ಲ. ಈ ಥರ ಮಾತ್ರ ಡೈರೆಕ್ಟಾಗಿ ಯಾರಿಗೂ ಕೊಡೋಕೆ ಹೋಗಬೇಡಿ. ಅಥವಾ ನೀವು ಚೆನ್ನಾಗಿ ಬಿಸಿನೀರನ್ನ ಕಾಯಿಸ್ಬಿಟ್ಟು ಅದರಲ್ಲಿ ಡಿಪ್ ಮಾಡಿ ಎತ್ತರೂ ಕೂಡ ಇದು ಹೋಗ್ಬಿಡುತ್ತೆ.
ಒಂದು ಆಪಲ್ಗೆ ಬಿಸಿನೀರೆಲ್ಲ ಕಾಯಿಸೋದು ವೇಸ್ಟು ಅಂತೇಳಿ ನಾನು ನೀಟಾಗಿ ಇದನ್ನು ಒರೆದ್ಬಿಟ್ಟು ಕಟ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಸರಿ ಮಾಡ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.